ಎಚ್ ಡಿ ಕುಮಾರಸ್ವಾಮಿ ಅವರ ಸ್ಥಿತಿ ಈಗ ಏನಾಗಿದೆ, ಇದರ ಬಗ್ಗೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಹೌದು, ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಚ್ ಡಿ ಕುಮಾರಸ್ವಾಮಿ ಅವರು ರಾಜ್ಯ ಕಂಡಂಥ ಅತಿ ದೊಡ್ಡ ಒಳ್ಳೆ ಮುಖ್ಯಮಂತ್ರಿ. ಅಷ್ಟೇ ಅಲ್ಲ, ಬಡವರ ಪರ ಕೆಲಸ ಮತ್ತು ರೈತ ಮುಖಂಡರ ಪರ ಕೆಲಸವನ್ನು ಕೂಡ ಮಾಡ್ತಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ವಿಚಾರ ತಿಳಿದಂಥ ರಾಧಿಕಾ ಕುಮಾರಸ್ವಾಮಿ ಅವರು ಸಹ ಭೇಟಿ ಮಾಡಿದ್ದಾರೆ. ಇನ್ನು ಚೆನ್ನೈನಲ್ಲಿ ಇರುವಂಥವ್ರು ಖಾಸಗಿ ಆಸ್ಪತ್ರೆಗೆ ಹೋಗಿ ಭೇಟಿ ಕೊಟ್ಟಿದ್ದಾರೆ. ಇನ್ನು ಎಚ್ ಡಿ ಕುಮಾರಸ್ವಾಮಿ ಅವರ ಆರೋಗ್ಯದಲ್ಲಿ ಹೇಗಾಗಿದೆ, ಏನಾಗಿದೆ ಎಂಬುದನ್ನು ಕೂಡ ತುಂಬ ಸೂಕ್ಷ್ಮತೆಯಿಂದ ಕೂಡ ವಿಚಾರಿಸಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನು ಎಚ್ ಡಿ ಕುಮಾರಸ್ವಾಮಿ ಇತ್ತೀಚೆಗೆ ತುಂಬಾ ಸಣ್ಣವಾಗಿ ಬಳಲಿದ ರೀತಿಯಲ್ಲಿ ಕಂಡಿದ್ದರು. ಇದರಿಂದ ಸಾಕಷ್ಟು ಗಾಬರಿಗೆ ಒಳಗಾಗಿದ್ದರು ಅವರ ಅಭಿಮಾನಿಗಳು. ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ನಿಜಕ್ಕೂ ಆಗಿರೋದು ಏನು ಅಂತೇಳಿ ತುಂಬ ಜನ ಕೇಳಿದರು. ಇನ್ನು ಈ ಬಗ್ಗೆ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪಷ್ಟನೆ ಕೂಡ ಕೊಟ್ಟಿದ್ದರು. ಆದಷ್ಟು ಬೇಗ ನಮ್ಮ ತಂದೆಯವರು ಚೇತರಿಸಿಕೊಂಡು ಬರಲಿದ್ದಾರೆ. ಅವರಿಗೆ ಅನಾರೋಗ್ಯ ಆಗಿರೋದಂತೂ ಖಂಡಿತ ನಿಜ, ಆದರೆ ಆದಷ್ಟು ಬೇಗ ಸರಿಯಾಗಲಿದ್ದಾರೆ ಅಂತ ಕೂಡ ಹೇಳಿದ್ದರು. ಇನ್ನು ಇತ್ತೀಚೆಗೆ ವೈದ್ಯರು ಸಹ ಒಂದು ಮಾತನಾಡಿದರು. ಕುಮಾರಸ್ವಾಮಿ ಮಾತಲ್ಲಿ ಸ್ವಲ್ಪ ತೊದಲು ಕೂಡ ಕಾಣ್ತದೆ, ಆದಷ್ಟು ಬೇಗ ಅವರು ಚೇತರಿಸಿಕೊಂಡು ಬರ್ತಾರೆ ಎಂಬ ಮಾತನ್ನು ಅವರು ಸಹ ಹೇಳಿದ್ದರು. ಇನ್ನು ಇವೆಲ್ಲ ಒಂದು ಕಡೆ ಹೋಗ್ತಾ ಇದ್ರೆ ಮತ್ತೊಂದು ಕಡೆ ರಾಧಿಕಾ ಕುಮಾರಸ್ವಾಮಿ ವಿಚಾರ ತಿಳಿದು ಮಂಗಳೂರಿನಿಂದ ಕೂಡ ಬಂದು ಭೇಟಿಯನ್ನು ಕೂಡ ಕೊಟ್ಟು ಸದ್ಯ ಕುಮಾರಸ್ವಾಮಿ ಅವರ ಆರೋಗ್ಯವನ್ನು ವಿಚಾರಿಸಿದರು. ಅಷ್ಟೇ ಅಲ್ಲ, ಕೇವಲ ರಾಧಿಕಾ ಮಾತ್ರ ಅಲ್ಲದೆ ಸ್ವಾಮೀಜಿಯವರು ಸಹ ಭೇಟಿಯನ್ನು ಕೂಡ ಕೊಟ್ಟು ಅವರ ಆರೋಗ್ಯವನ್ನು ಸಹ ವಿಚಾರಿಸಿದರು. ನೀವು ನೋಡಿರ್ಬೋದು, ಈ ಹಿಂದೆನೂ ಕೂಡ ಅವ್ರಿಗೆ ಮೂಗಲ್ಲಿ ಸಹ ರಕ್ತ ಸಹ ಬಂದಿತ್ತು. ಇವೆಲ್ಲ ನಿಮಗೆ ಗೊತ್ತಿರುವಂಥದ್ದೇ. ಆ ಸಂದರ್ಭದಲ್ಲೂ ಕೂಡ ಅವರು ತುಂಬಾ ಸೀರಿಯಸ್ ಆಗಿದ್ದರು. ಆಗ ಅವರಿಗೆ ಎದೆನೋವು ಕಾಣಿಸಿಕೊಂಡು ಮತ್ತು ಶ್ವಾಸಕೋಶದಲ್ಲಿ ತೀವ್ರವಾದ ಧೂಳು ತುಂಬಿಕೊಂಡು ಈ ರೀತಿ ಆಗಿತ್ತು ಅಂತ ಸಹ ಹೇಳಲಾಗಿತ್ತು. ಏನು ನಿಖಿಲ್ ಕುಮಾರಸ್ವಾಮಿ ಅವರು ತಮ್ಮ ತಂದೆ ಮತ್ತು ಜೆ ಡಿ ಎಸ್ ಪಕ್ಷದ ಹಿರಿಯ ನಾಯಕ ಎಚ್ ಡಿ ಕುಮಾರಸ್ವಾಮಿ ಅವರ ಆರೋಗ್ಯದ ಬಗ್ಗೆ ಕುರಿತು ಮಾತನಾಡಿದ್ದಾರೆ. ಅವರು ಈ ಹಿಂದೆ ಬಂದಿದ್ದ ಹೇಳಿಕೆಗಳನ್ನೆಲ್ಲ ಖಂಡಿಸಿ ಆತಂಕ ಪಡುವ ಅಗತ್ಯ ಇಲ್ಲ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಮಾತನಾಡಿ, ಕುಮಾರಣ್ಣ ಅವರು ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿರುವಂತೂ ನಿಜ, ಆದರೆ ಅವರನ್ನು ನೋಡಿ ಯಾರು ಆತಂಕ ಪಡುವ ಅವಶ್ಯಕತೆ ಇಲ್ಲ. ಅವರ ತಂದೆ ತಾಯಿಯ ಆಶೀರ್ವಾದ, ಭಗವಂತನ ಕೃಪೆ ಹಾಗೂ ನಿಮ್ಮೆಲ್ಲರ ಪ್ರೀತಿ ಮತ್ತು ರೈತರ ಆಶೀರ್ವಾದ ಇರುವ ತನಕ ನಮ್ಮ ತಂದೆಗೆ ಯಾವ ರೀತಿ ಸಮಸ್ಯೆ ಸಹ ಆಗೋದಿಲ್ಲ ಅಂತ ಈ ಮೂಲಕ ತಿಳಿಸಿದ್ದಾರೆ. ಇನ್ನು ನಿಮ್ಮೆಲ್ಲರ ಪ್ರೀತಿ ಮತ್ತು ಈಗ ಸಂಪೂರ್ಣವಾಗಿ ಚುರುಕಾಗಿ ಇದೆ, ಹಾಗೆಯೇ ಆದಷ್ಟು ಬೇಗ ಅವರು ಚುರುಕಾಗಿ ಬರಲಿದ್ದಾರೆ ಎಂದು ಸಹ ಹೇಳಿದ್ದಾರೆ. ನಂತರ ಧರ್ಮಸ್ಥಳ ಕೇಸ್ ಕುರಿತು ಮಾತನಾಡಿದ ನಿಖಿಲ್ ಕುಮಾರಸ್ವಾಮಿ ಅವರು, ಎಸ್ ಐ ಟಿ ತನಿಖೆ ಸಮರ್ಥವಾಗಿ ನಡೆಯುತ್ತಿದೆ, ನಾವು ಅದನ್ನು ಸ್ವಾಗತಿಸುತ್ತೇವೆ, ಆದಷ್ಟು ಬೇಗ ಎನ್ ಐ ಗೆ ಕೂಡ ಇದನ್ನು ಕೊಡಬೇಕು ಅಂತ ಕೂಡ ನಾವು ಈ ಮೂಲಕ ಆಗ್ರಹಿಸ್ತೀವಿ ಅಂತ ಹೇಳಿದ್ದಾರೆ. ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರು ಜೆ ಡಿ ಎಸ್ನಿಂದ ಧರ್ಮಸ್ಥಳಕ್ಕೆ ಸತ್ಯ ಯಾತ್ರೆಯನ್ನು ಕೂಡ ಹಮ್ಮಿಕೊಂಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಈ ವಿಚಾರವಾಗಿ ಸಹ ಮಾತನಾಡಿದರು. ಇನ್ನು ನಮ್ಮ ತಂದೆ ಆರೋಗ್ಯ ವಿಚಾರದಲ್ಲೂ ಕೂಡ ಅವರು ಮಾತನಾಡಿ, ನಮ್ಮ ತಂದೆ ಆರೋಗ್ಯ ಆದಷ್ಟು ಬೇಗ ಚೇತರಿಸಿಕೊಂಡು ಸರಿಯಾಗಿ ಬರಲಿದ್ದಾರೆ ಅಂತ ಸಹ ಹೇಳಿದ್ದಾರೆ. ಹೌದು, ಇನ್ನು ಕುಮಾರಸ್ವಾಮಿ ಅವರು ಆರೋಗ್ಯದಲ್ಲಿ ತುಂಬಾ ಸಮಸ್ಯೆ ಕೂಡ ಉಂಟಾಗಿತ್ತು. ಇನ್ನು ಈ ಹಿಂದೆನೂ ಕೂಡ ಅವರಿಗೆ ವೈದ್ಯರು ಸಹ ಹೇಳಿದರು, ನಿಮಗೆ ವಿಶ್ರಾಂತಿ ಅವಶ್ಯಕತೆ ತುಂಬಾ ಇದೆ ಅಂತ ಕೂಡ ಹೇಳಿದರು. ಇನ್ನು ಮೂಡಾ ಪ್ರಕರಣದಲ್ಲಿ ಸಿ ಎಂ ಸಿದ್ದರಾಮಯ್ಯ ಹೆಸರು ಕೇಳಿ ಬಂದಂಥ ಹಿನ್ನೆಲೆ ಸಂದರ್ಭದಲ್ಲಿ ಬೆಂಗಳೂರಿನಿಂದ ಮೈಸೂರು ತನಕ ಪಾದಯಾತ್ರೆ ನಡೆಸುವ ಬಿಜೆಪಿ ಜೆಡಿಎಸ್ ಆಯೋಜಿಸಿದ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಸಚಿವ ಎಚ್ ಡಿ ಕುಮಾರಸ್ವಾಮಿ ಆದಂಥವರು ಮೂಗಿನಲ್ಲಿ ರಕ್ತಸ್ರಾವ ಉಂಟಾಗಿದ್ದ ತಕ್ಷಣ ಜಯನಗರದ ಅಪೋಲೋ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನು ಕೂಡ ಪಡೆದರು ಅಂತ ಕರೆದರು. ತದನಂತರ ಅವರಿಗೆ ಎದೆಗೆ ಸ್ಟಂಟ್ ಹಾಕಿಸಿದ ವಿಚಾರವಾಗಿ ಅವರಿಗೆ ಸಮಸ್ಯೆ ಉಂಟಾಗಿದೆ, ಎಲ್ಲಿ ಸ್ಟಂಟನ್ನು ಮಾಡಿಸಲಾಗಿತ್ತು ಅಲ್ಲಿಗೆ ಕರೆದುಕೊಂಡು ಹೋಗಬೇಕು ಅಂತ ಕೂಡ ಆ ಸಂದರ್ಭದಲ್ಲಿ ಹೇಳಿದ್ದಾರಂತೆ.
ಇನ್ನು ಜಯನಗರದ ಆಸ್ಪತ್ರೆಯಿಂದ ಬಿಡುಗಡೆ ಆದ ಬಳಿಕ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರು, ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಯಾವುದೇ ಆತಂಕ ಒಳಗಾಗಬೇಕಾಗಿಲ್ಲ. ದೇವರ ತಂದೆ ತಾಯಿ ಆಶೀರ್ವಾದ ಇರುವವರೆಗೂ ನನಗೆ ಯಾವುದೇ ಅಪಾಯ ಆಗೋದಿಲ್ಲ. ಯಾರ ಆತಂಕ ಪಡಬೇಡಿ. ಎದೆಗೆ ಸ್ಟಂಟ್ ಹಾಕ್ಸಿದ ವಿಚಾರಕ್ಕೆ ಸ್ವಲ್ಪ ಸಮಸ್ಯೆ ಉಂಟಾಗಿದೆ ಅಂತ ಕೂಡ ಹೇಳಿದ್ದಾರೆ. ಹೃದಯಕ್ಕೆ ಸಂಬಂಧಿಸಿ ಇವರೆಗೂ ಮೂರು ಬಾರಿ ವಾಲ್ಟ್ ಮರು ಜೋಡಣೆ ಕಾರಣಕ್ಕಾಗಿ ಬ್ಲಡ್ ಥಿನ್ನರ್ ಮಾತ್ರ ಮಾತ್ರೆ ತೆಗೆದುಕೊಳ್ತಿದ್ದೇನೆ. ರಕ್ತ ಹೆಪ್ಪುಗಟ್ಟಿದಿರಲಿ ಎಂಬ ಕಾರಣಕ್ಕೆ ಮಾತ್ರೆ ತೆಗೆದುಕೊಳ್ತಿದ್ದೇನೆ. ಕೆಲವೊಮ್ಮೆ ವಿಶ್ರಾಂತಿ ರಹಿತ ಅಧಿಕ ಒತ್ತಡದಿಂದ ಕೆಲಸ ಮಾಡ್ತಿರ್ತೀನಲ್ಲ, ಹಾಗಾಗಿ ಈ ಥರ ರಕ್ತ ಸೋರಿಕೆ ಆಗೋದು ಮಾಮೂಲಿಯಾಗಿದೆ. ಇದರಿಂದ ಯಾರು ಭಯ ಪಡಬೇಡಿ, ಇದು ತುಂಬ ಸರಿ ಆಗಿದೆ. ಆದರೆ ಇವತ್ತೇನು ಅಂತಂದರೆ ಕ್ಯಾಮ್ರಾಗಳೆಲ್ಲ ಇದ್ದು, ಅದು ಅಲ್ಲದೆ ನಾನು ಸಮಾವೇಶ ಇಂಥ ಸಂದರ್ಭದಲ್ಲಿ ಆಗಿದ್ದೀರಾ, ಅದೆಲ್ಲ ನೀವು ನೋಡಿದ್ದೀರಲ್ಲ, ಹಾಗಾಗಿ ನೀವು ಗಾಬರಿ ಪಟ್ಟಿದ್ದೀರಾ ಅಂತಲೂ ಕೂಡ ಅಭಿಮಾನಿಗಳಿಗೆ ಧೈರ್ಯವನ್ನು ಕೂಡ ಕೊಟ್ಟಿದ್ದರು ಎಚ್ ಡಿ ಕುಮಾರಸ್ವಾಮಿ ಅವರು. ಇನ್ನು ವಿಶ್ರಾಂತಿ ರಹಿತ ಕೆಲಸ ಮಾಡಬೇಡಿ, ವಿಶ್ರಾಂತಿ ಪಡೆಯುವುದು ಸೂಕ್ತ ಅಂತ ವೈದ್ಯರು ಸಲಹೆ ಕೊಟ್ಟಿದ್ದಾರೆ. ಜನರ ಒಂದು ಜನರಿಗೆ ಒಂದೊಂದು ಕ್ಷಣವೂ ಪ್ರಮುಖವಾಗಿದೆ. ಇನ್ನು ತೊಂಬತ್ತೆರಡು ವರ್ಷದ ಎಚ್ ಡಿ ದೇವೇಗೌಡರು ಸುಮಾ ಸೋಮವಾರ ರಾಜ್ಯಸಭೆ ಮಾತನಾಡುವರಿದ್ದಾರೆ. ಆಗ ಅಲ್ಲಿನ ಚರ್ಚೆಯಲ್ಲಿ ಭಾಗವಹಿಸಿ ಧ್ವನಿಗೂಡಿಸಬೇಕು ನಾನು ಅಂತ ಕೂಡ ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪಾದಯಾತ್ರೆಗೆಲ್ಲ ಕೈಗೊಂಡಿದ್ದೆಲ್ಲ, ಅದರಿಂದ ಇದರ ಸಮಸ್ಯೆಗಳು ಎದುರಾಗಿದೆ. ನನಗೆ ಎದೆಗೆ ಸ್ಟಂಟ್ ಹಾಕ್ಸಿರೋದ್ರಿಂದ ನಾನು ಜಾಸ್ತಿ ಆಯಾಸ ಮಾಡ್ಕೋಬಾರ್ದು ಅಂತ ವೈದ್ಯರು ಕೂಡ ತಿಳಿಸಿದ್ದಾರೆ. ಹಾಗಾಗಿ ಈ ಥರ ಸಮಸ್ಯೆಗಳು ಆಗ್ತಾ ಇದೆ ಅಂತಲೂ ಕೂಡ ಹೇಳಿದ್ದಾರೆ. ಸದ್ಯ ಇದನ್ನೆಲ್ಲ ಕೇಳಿದಂಥ ಅವರು ತುಂಬಾ ಬೇಸರ ಕೂಡ ವ್ಯಕ್ತಪಡಿಸಿದರು. ಆದಷ್ಟು ಬೇಗ ನನ್ನ ಆರೋಗ್ಯ ಚೇತರಿಸ್ಕೊಂಡು ಬರ್ತಿ ಬರುತ್ತೆ ಅಂತ ಕೂಡ ನಾನು ಒಮ್ಮೆ ಅಂದ್ಕೊಂಡಿದ್ದೇನೆ. ಆದಷ್ಟು ಬೇಗ ನಾನು ಸರಿಯಾಗಿ ಬರ್ತೀನಿ ಎಂಬ ನಂಬಿಕೆಯನ್ನು ಸಹ ನನ್ನಲ್ಲಿ ಇದೆ ಎಂಬುದನ್ನು ಕೂಡ ಅವರು ತಿಳಿಸಿದ್ದಾರೆ. ಇನ್ನು ಈ ವಿಚಾರ ಕೇಳಿದಂಥ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ತಿಳಿಸಿ ಹೇಳಿದ್ದಾರೆ, ನಮ್ಮ ತಂದೆಯವರು ಆದಷ್ಟು ಬೇಗನೆ ಚೇತರಿಸ್ಕೊಂಡು ಬರಲಿದ್ದಾರೆ, ಎಲ್ಲರೂ ಧೈರ್ಯವಾಗಿರಿ, ಯಾವುದೇ ರೀತಿ ಅವರಿಗೆ ಸಮಸ್ಯೆ ಕೂಡ ಆಗೋದಿಲ್ಲ ಅಂತಲೂ ಕೂಡ ಈ ಮೂಲಕ ಅವರು ತಿಳಿಸಿದ್ದಾರೆ. ಹೌದು, ನಿಖಿಲ್ ಕುಮಾರಸ್ವಾಮಿಯವರು ಆದಷ್ಟು ಬೇಗ ಚೇತರಿಸ್ಕೊಂಡು ಬರಬೇಕು ಅಂದರೆ ಡಿ ಕೆ ಶಿವಕುಮಾರ್ ಅವರು ಕೂಡ ಮದದು ಕೂಡ ಹೇಳಿದ್ದಾರೆ. ಅಷ್ಟೆಲ್ಲ ಅವರು ಸಾಂತ್ವನ ಕೂಡ ಹೇಳಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರು ತೀವ್ರವಾದ ಕೆಲಸದ ಒತ್ತಡವನ್ನು ಅಂಟು ಮಾಡಿಕೊಂಡಿದ್ದಾರೆ. ಅದರಿಂದ ಈ ಥರ ಎಲ್ಲ ಸಮಸ್ಯೆಗಳು ಉಂಟಾಗ್ತದೆ. ಆದಷ್ಟು ಬೇಗ ಅವರು ಚೇತರಿಸ್ಕೊಂಡು ಬರ್ತಾರೆ ಎಂಬ ನಂಬಿಕೆ ನಮ್ಮಲ್ಲಿ ಇದೆ ಅಂತ ಕೂಡ ಹೇಳಿದ್ದಾರೆ. ಇನ್ನೊಂದು ಕಡೆ ಎಚ್ ಡಿ ಕುಮಾರಸ್ವಾಮಿ ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಅವರಿಗೆ ಕೊಡ್ತಿದ್ದಾರೆ. ಇನ್ನು ಅಲ್ಲಿ ಚಿಕಿತ್ಸೆ ಕೊಡ್ತಾರೆ ಅಂತ ಸಂದರ್ಭದಲ್ಲಿ ಅಲ್ಲಿನ ಸಹ ಹೇಳಿದ್ದಾರೆ. ಇನ್ನು ಕೆಲವು ದಿನಗಳ ಕಾಲ I C ಯುನಲ್ಲಿ ಇರಬೇಕು, ತದನಂತರ ವಾರ್ಡ್ನಲ್ಲಿ, ತದನಂತರ ಮನೆಯಲ್ಲಿ ನೀವು ರೆಸ್ಟ್ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಮತ್ತೆ ನೀವು ರಾಜಕೀಯ ಹಾಗೆ ಹೀಗೆ ಅಂತ ತಿರುಗೋ ಹಾಗೆ ಇಲ್ಲ ಅಂತ ವೈದ್ಯರು ಖಡಕ್ಕಾಗಿ ಹೇಳಿದ್ದಾರಂತೆ. ಯಾಕೆಂತಂದರೆ ಈಗ ಹಾಕಿರುವಂಥ ಸ್ಟಂಟಲ್ಲಿ ಸ್ವಲ್ಪ ಸಮಸ್ಯೆಗಳು ಉಂಟಾಗಿದ್ದು ಅತಿಯಾದ ಆಯಾಸ ಮಾಡಿಕೊಂಡಿದ್ದ ಅಂತ ಕಾರಣದಿಂದಾಗಿ ಅಂತ ಸಹ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಅವ್ರಿಗೆ ಅತಿಯಾದ ಸಮಸ್ಯೆಯಲ್ಲಿ ಉಂಟಾಗಿತ್ತು ಅಂತಲೂ ಕೂಡ ಹೇಳ್ತಾರೆ. ಮತ್ತೊಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಅಭಿಮಾನಿಗಳಲ್ಲಿ ಹೇಳಿದ್ದಾರೆ, ನಿಮ್ದು ಏನೇ ಕೆಲಸಗಳಿರಲಿ, ಏನೇ ಕಾರ್ಯಗಳಿರಲಿ, ಯಾವುದಕ್ಕೂ ಕೂಡ ನೀವು ತಲೆಗೆಡಿಸ್ಕೋಬೇಡಿ, ನೇರವಾಗಿ ನಮ್ಮ ಮನೆಗೆ ಬನ್ನಿ. ನಮ್ಮ ಕೈಲಾದಂಥ ಎಲ್ಲ ಕೆಲಸಗಳನ್ನು ನಿಮ್ಮ ತಮ್ಮ ನಿಮ್ಮ ಸೇವೆಗಳನ್ನು ಮಾಡಲು ಸದಾ ನಾವು ಸಿದ್ಧವಾಗಿದ್ದೇನೆ. ಅಷ್ಟೇ ಅಲ್ಲದೆ ನಮ್ಮ ತಂದೆಯ ಪರವಾಗಿ ಎಲ್ಲ ಕೆಲಸಗಳನ್ನು ಕೂಡ ನಾನೀಗ ನೋಡ್ಕೊಳ್ತಿದ್ದೇನೆ, ನಾನೇ ಎಲ್ಲದನ್ನು ಕೂಡ ಮಾಡ್ತೇನೆ. ದಯವಿಟ್ಟು ಯಾರು ಕೂಡ ಭಯ ಪಡೋದು ಅವಶ್ಯಕತೆ ಇಲ್ಲ. ಮತ್ತು ನಮ್ಮ ತಂದೆಗೆ ಹುಷಾರಿಲ್ಲ, ಮತ್ತು ನಮ್ಮ ಕೆಲಸ ಹೇಗಪ್ಪ ಆಗುತ್ತೆ ಎಂಬುದನ್ನು ಕೂಡ ಯಾರು ಯೋಚನೆ ಮಾಡುವಂಥ ಅಗತ್ಯತೆಯೂ ಇಲ್ಲ. ನೇರವಾಗಿ ನಮ್ಮ ಮನೆಗೆ ಬನ್ನಿ. ಈಗ ನಮ್ಮ ತಂದೆ ಮಾಡುವಂಥ ಎಲ್ಲ ಕೆಲಸಗಳನ್ನು ಈಗ ನಾನೇ ವಹಿಸಿಕೊಂಡಿದ್ದೇನೆ, ಹಾಗೆ ನಾನೇ ಕೂಡ ಮಾಡಲಿದ್ದೇನೆ ಅಂತಲೂ ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರ ಮಗ ಆದಂಥ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ. ಇನ್ನೊಂದು ಕಡೆ ವಿಚಾರ ತಿಳಿದಂಥ ರಾಧಿಕಾ ಕುಮಾರಸ್ವಾಮಿ ಅವರು ಸಹ ಮಂಗಳೂರಿನಿಂದ ಭೇಟಿಯನ್ನು ಕೂಡ ಕೊಟ್ಟಿದ್ದಾರೆ.
ಚೆನ್ನೈನಲ್ಲಿರುವಂಥ ಖಾಸಗಿ ಆಸ್ಪತ್ರೆಗೆ ಭೇಟಿ ಕೊಟ್ಟು ಅಲ್ಲಿ ಕೂಡ ಅವರು ವಿಚಾರಿಸಿ ಅವರ ಆರೋಗ್ಯವನ್ನು ವಿಚಾರಿಸಿಕೊಂಡು ಒಂದೇ ದಿನ ಪೂರ್ತಿ ಅಲ್ಲೇ ಇದ್ದು ನೋಡಿಕೊಂಡು ಬಂದಿದ್ದಾರೆ. ಆದಷ್ಟು ಬೇಗ ಚೇತರಿಸಿಕೊಂಡು ಬನ್ನಿ ಅಂತ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ರಾಧಿಕಾ ಕುಮಾರಸ್ವಾಮಿ ಅವರು ಕೂಡ ಸಾಕಷ್ಟು ದೇವಾಲಯಗಳಿಗೆ ಭೇಟಿ ಕೊಟ್ಟು ಎಚ್ ಡಿ ಕುಮಾರಸ್ವಾಮಿ ಹೆಸರಿನಲ್ಲಿ ದೇವ ದೇವರ ಸೇವೆಯನ್ನು ಕೂಡ ಮಾಡಿಸಿದ್ದಾರೆ. ಹಾಗೆ ಅವರ ಹೆಸರಿನಲ್ಲಿ ಪೂಜೆಗಳನ್ನು ಕೂಡ ಮಾಡಿಸಿದ್ದಾರೆ. ಆದಷ್ಟು ಬೇಗ ಅವರು ಚೇತರಿಸಿಕೊಂಡು ಬರಲಿದ್ದಾರೆ. ಯಾವುದೇ ಕಾರಣಕ್ಕೂ ಯಾರು ಭಯಪಡೋ ಅಗತ್ಯತೆ ಇಲ್ಲ ಅಂತೇಳಿ ರಾಧಿಕಾ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ನೀವು ಗಮನಿಸಿರ್ಬೋದು, ಇತ್ತೀಚೆಗೆ ರಾಗ ರಾಧಿಕಾ ಕುಮಾರಸ್ವಾಮಿ ಅವರು ಭೈರಾದೇವಿ ಸಿನಿಮಾ ಆದ ನಂತರ ಎಲ್ಲೂ ಕೂಡ ಅವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಾಣಿಸ್ಕೊಳ್ತಿಲ್ಲ. ಹಾಗೆ ಆ ಸಿನಿಮಾ ಫೇಲ್ ಆದ ನಂತರ ಸಂಪೂರ್ಣವಾಗಿ ಚಿತ್ರರಂಗದ ದೂರ ಉಳಿದು ಸ್ವಂತ ಉದ್ಯಮವನ್ನು ಈಗ ಸ್ಥಾಪನೆ ಮಾಡಿ ಮತ್ತಷ್ಟು ಜನಕ್ಕೆ ಕೆಲಸವನ್ನು ಕೂಡ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈಗ ಇರೋದ್ರಿಂದ ಎಚ್ ಡಿ ಕುಮಾರಸ್ವಾಮಿ ಅವರ ಬಗ್ಗೆ ಈ ಬಗ್ಗೆ ಈ ಈ ಥರ ಮಾತಾಡಿದ್ದಾರೆ. ಆದಷ್ಟು ಬೇಗ ಅವರು ಸುಧಾರಿಸ್ಕೊಂಡು ಬರಲಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಪೂರ್ತಿ ಚೇತರಿಸ್ಕೊಂಡು ಆದ ನಂತರ ಮಂಗಳೂರಿಗೆ ಒಮ್ಮೆ ಭೇಟಿ ಕೂಡ ಕೊಡ್ತೀನಿ ಅಂತ ಸಹ ಹೇಳಿದ್ದಾರೆ. ಈಗ ನಾನು ಪೂರ್ತಿ ಮಂಗಳೂರಿನಲ್ಲಿ ಇದ್ದೇನೆ, ಉದ್ಯಮದ ಕಡೆ ಒಲವು ಕೂಡ ಕೊಟ್ಟಿದ್ದೇನೆ ಅಂತಲೂ ಕೂಡ ಅವರು ಹೇಳಿದ್ದಾರೆ. ಇನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ಆರೋಗ್ಯ ಚೇತರಿಸ್ಕೊಂಡು ಬರಲಿ ಅಂತ ಜೆ ಡಿ ಎಸ್ ನಾಯಕರು, ಬಿ ಜೆ ಪಿ ನಾಯಕರು, ಕಾಂಗ್ರೆಸ್ ನಾಯಕರು ಎಲ್ಲರ ಪಕ್ಷಾತೀತವಾಗಿ ಹೋಗಿ ನಾಯಕರುಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಇನ್ನೊಂದು ಸಿ ಎಂ ಸಿದ್ದರಾಮಯ್ಯವರು ಸಹ ಭೇಟಿ ಕೂಡ ಕೊಟ್ಟು ಅವರು ಸಹ ಅವರ ಆರೋಗ್ಯವನ್ನು ವಿಚಾರಿಸಿದ್ದಾರಂತೆ. ಆದಷ್ಟು ಬೇಗ ಕುಮಾರಸ್ವಾಮಿ ಚೇತರಿಸ್ಕೊಂಡು ಬರಬೇಕು, ನೀವು ನಮ್ಮ ಜೊತೆ ಜಗಳ ಆಡೋಕ್ಕಾದ್ರೂ ನೀವು ಗಟ್ಟಿಯಾಗಿ ಬರಲೇಬೇಕು ಅಂತೇಳಿ ಸಿ ಎಂ ಸಿದ್ದರಾಮಯ್ಯ ಅವರು ಇದು ಮಾಡಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಜೆ ಡಿ ಎಸ್ ಗರಡಿಯಲ್ಲೇ ಬೆಳೆದಂಥ ನಾಯಕ ಅಂತಲೇ ಹೇಳ್ಬೋದು. ಅದರಿಂದ ಜೆ ಡಿ ಎಸ್ ಮೇಲೆ ಅವ್ರಿಗೂ ಒಂದು ರೀತಿ ಪ್ರೀತಿ ಯಾವಾಗಲೂ ಸಹ ಇದ್ದೇ ಇರುತ್ತೆ. ಇವತ್ತು ಸಿ ಎಂ ಸಿದ್ದರಾಮಯ್ಯ ಅಂತ ಹೆಸರು ಕೂಡ ತಂದಿದ್ದೆ ಜೆ ಡಿ ಎಸ್ ಇಂದ ಅಂತ ಹೇಳ್ಬೋದು. ಇದೇ ಕಾರಣಕ್ಕಾಗಿ ಅವರಿಗೆ ಜೆ ಡಿ ಎಸ್ ಮೇಲೆ ಅಪಾರವಾದ ಪ್ರೀತಿ ಮತ್ತು ಅಲ್ಲಿರುವಂಥ ನಾಯಕರುಗಳ ಮೇಲೆ ಅಪಾರವಾದ ಪ್ರೀತಿ ಮತ್ತು ಗೌರವ ಸದಾ ಇದ್ದೇ ಇರುತ್ತೆ. ಜಗಳ ಅಂತೂ ಮುಂದೆ ಮುಂದೆ ಆಡಿದ್ರು ಸಹ ಪ್ರೀತಿ ವಿಶ್ವಾಸ ಯಾವಾಗಲೂ ಕೂಡ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರ ಮೇಲೆ ಇಟ್ಕೊಂಡೇ ಇದ್ದಾರೆ. ಆದಷ್ಟು ಬೇಗ ಎಚ್ ಡಿ ಕುಮಾರಸ್ವಾಮಿ ಅವರು ಚೇತರಿಸ್ಕೊಂಡು ಬರಲಿದ್ದಾರೆ. ಯಾರು ಕೂಡ ಭಯ ಪಡೋ ಅವಶ್ಯಕತೆ ಇಲ್ಲ. ಮತ್ತು ನಮ್ಮ ಕುಮಾರಸ್ವಾಮಿ ಹಿಂದೆಗಿಂತಲೂ ಹೆಚ್ಚಾಗಿ ಚಾರ್ಮಿಂಗಲ್ಲೇ ವಾಪಸ್ ಬರ್ತಾರೆ, ಏ ನೋಡ್ರಯ್ಯ ನೀವು ಅಂತ ಹೇಳಿ ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ತುಂಬಾ ಇದಾಗಿ ಹೇಳಿದ್ದಾರೆ. ಆಗ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.